ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಚಾರು ಜೊತೆಗೆ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಇನ್ನೆಲ್ರಿಗೂ ನಮಸ್ಕಾರ. ಎಸ್, ಇವತ್ತು ಚಾರು ಡ್ಯಾನ್ಸ್ ಕ್ಲಾಸಿಂದ ಡ್ಯಾನ್ಸ್ ಮಾಸ್ಟರ್ ಕಾಲ್ ಮಾಡಿದರು. ಕಾಲ್ ಮಾಡಿಬಿಟ್ಟು ಒಂದು ಮೂವಿ ಟೀಮ್ ಬಂದಿದೆ, ಚಿಕ್ಕ ಮಕ್ಕಳಿಗೆ ಅಂದರೆ ಎರಡು ವರ್ಷದಿಂದ ಹತ್ತು ವರ್ಷದ ಮಕ್ಕಳಿಗೆ ಆಡಿಷನ್ ಇದೆ, ಚಾರನ್ನು ಕರ್ಕೊಂಬಂದ್ಬಿಟ್ಟು ಒಂದು ಆಡಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿ ಅಂತಂತ ಅಂದರು. ಸೊ ಹಾಗಾಗಿ ನಾನು, ಅನುಷಾ, ಚಾರ್ವಿ ಮೂರು ಜನನೂ ಆಫ್ಟರ್ನೂನ್ ಹೋದ್ವಿ. ಹೋದ್ಮೇಲೆ ಅಲ್ಲಿ ಒಂದು ಡೈಲಾಗ್ ಕೊಟ್ಟಿದ್ದರು. ಏನಪ್ಪ ಅದು ಡೈಲಾಗು ಅಂತ ಅಂದರೆ, ನಮ್ಮಪ್ಪ ಅಂದರೆ ನನಗೆ ಭಯ, ಭಯ ಪಡ್ತೀನಿ ಅಂತ ಅಂದ ಮಾತ್ರಕ್ಕೆ ಅವರಂದರೆ ನನಗೆ ಇಷ್ಟ ಇಲ್ಲ ಅಂತ ಅಲ್ಲ, ಅವರೇ ನನ್ನ ಹೀರೋ. ನಾನು ದೊಡ್ಡೋಳಾದ್ಮೇಲೆ ಏನಾಗಬೇಕು ಅಂತ ಕೇಳಿದರೆ ಸಮಾಜ ದೃಷ್ಟಿಲಿ ಚಿಕ್ಕೋನ್ ಮಾತ್ರ ಆಗಬೇಡ ಅಂತ ಹೇಳಿದರು. ಅಪ್ಪ ಬ್ರ್ಯಾಂಡೆಡ್ ಶೂಟ್ ತೊಗೊಳೋಕ್ಕೆ ದುಡ್ಡು ಹೆಂಗೆ ಸಂಪಾದನೆ ಮಾಡಬೇಕು ಅಂತ ಹೇಳ್ಕೊಟ್ಟಿಲ್ಲ, ಆದರೆ ಕಲ್ಲಿರೋ ದಾರೀಲಿ ಬರಿಗಾಲಲ್ಲಿ ಹೆಂಗೆ ನಡಿಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ನನಗಿದೇ ಸಾಕು, ನನ್ನ ಗುರಿ ಮುಟ್ಟೇ ಮುಟ್ತೀನಿ ಈ ಡೈಲಾಗ್ ಕೊಟ್ಟಿದ್ರು. ಬಟ್ ಚಾರು ಕೈಯಲ್ಲಿ ಆಗಲಿಲ್ಲ ಅದು ಹೇಳೋದಕ್ಕೆ, ಯಾಕಂದರೆ ಕರೆಕ್ಟಾಗಿ ಆಫ್ಟರ್ನೂನ್ ಟೈಮು ಅವಳು ಊಟನೂ ಮುಗಿಸಿದ್ಲು, ಇನ್ನೇನು ನಿದ್ದೆ ಮಾಡಬೇಕು ಅನ್ನೋ ಟೈಮಲ್ಲಿ ಕಾಲ್ ಬಂತಲ್ಲ. ಸೊ ಹಾಗಾಗಿ ಹಾಗೆ ಹೊರಟ್ವಿ. ನಿದ್ದೆ ನಂಗೆ ನಿದ್ದೆ ಬರ್ತಾ ಇದೆ ಅಂತಂತಾನೆ ಹೇಳ್ತಾ ಇದ್ಲು, ಅವಳು ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ ಡೈಲಾಗ್ ಕಲಿಯೋಕ್ಕೆ.
ನಡ್ಕೊಂಡು ಹೋಗೋದು ಹೇಳ್ಕೊಟ್ಟಿದ್ದಾರೆ ಅಂಕಲ್. ಹೇಳಿ ಈಗ ನೀನು ಹೇಳು. ಸ್ಟಾರ್ಟ್ ಏನಂತೀಯ?
ಸೊ ಅದಾದಮೇಲೆ ನೆಕ್ಸ್ಟು ಸರ್ರೇ ಹೇಳಿದ್ರು, ಅವಳದು ಓನ್ ಡೈಲಾಗ್ ಏನಾದರೂ ಇತ್ತು ಅಂತ ಅಂದರೆ ಒಮ್ಮೆ ಅದನ್ನೇ ಹೇಳ್ಸಿ ಪರವಾಗಿಲ್ಲ ಅಂತ ಅಂದರು. ಹಾಗಾಗಿ ಅವಳದು ಓನ್ ಡೈಲಾಗ್ ಒಂದು ಕಿತ್ತೂರಾಣಿ ಚೆನ್ನಮ್ಮ ಡೈಲಾಗು ಅವಳಿಗೆ ಗೊತ್ತಿತ್ತು. ಹಾಗಾಗಿ ಆ ಡೈಲಾಗ್ನ ಹೇಳ್ಸೋಣ ಅಂತ ಅಂತ ಅಂದ್ಬಿಟ್ಟು ಅದನ್ನು ಪ್ರಾಕ್ಟೀಸ್ ಮಾಡಿಸಿದ್ವಿ. ಇವರು ಮೂವಿ ಟೀಮಲ್ಲಿ ಇವರು ಒಬ್ಬರು, ಇವರೇ ಆಡಿಷನ್ನ ತೊಗೋತಾ ಇದ್ದಿದ್ದು ಮಕ್ಕಳಿಗೆ. ಸೊ ಆ ಡೈಲಾಗ್ನ ಇವ್ರ ಮುಂದೆ ಹೇಳ್ಸೋಣ ಅಂತಂತಂದ್ಬಿಟ್ಟು ಹೇಳ್ಸಿದ್ರೆ, ಬಟ್ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಹೇಳ್ತಾ ಇದ್ಲು ಅವಳು. ಅಷ್ಟು ಆ್ಯಕ್ಟಿವ್ ಆಗಿ ಹೇಳ್ತಾ ಇರಲಿಲ್ಲ, ಆ್ಯಕ್ಷನ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಜಸ್ಟು ಏನೋ ಭಯದಿಂದನೇ ಹೇಳ್ತಾ ಇದ್ಲು ಆ ಡೈಲಾಗ್ನ ಅವಳು.
ತಪ್ಪಿಗೆ ಸ್ಕೂಲಿಗೆ ಬೇಡ, ಮೊಳ ಮರ ಸಿಗುತ್ತೆ, ಭೂಮಿ ಬೆಳೆ ಬರುತ್ತೆ, ನಿಮಗೆ ಏಕೆ ಕೊಡೋಕಪ್ಪ ಇಕ್ಕಿ ತುಣ್ಣಕಪ್ಪ ಕೆಲ ಬಂದೆ ನಿಮ್ಮ ನಾಲ್ಗೆ ಸೀರಾಕಿಬಿಡುತ್ತೆ. ಎಚ್ಚರಿಕೆ ಬದುಕುವಂತೆ ನಿಮಗೂ ಇಲ್ಲ, ನಿಮ್ಮ ವಿಶ್ವಾಸ ನನಗೂ ಇಲ್ಲ. ಏಕೆ ಗೊತ್ತಿಲ್ಲ ನಮ್ಮ ದೇಶ ತೊಳಗಿ ಹಾಗಾರ. Thank you.
ಆದರೆ ತ್ರೀ ಇಯರ್ಸ್ ಟೆನ್ ಮಂತಲ್ಲಿ ಇದೇ ಡೈಲಾಗನ್ನು ಅವಳಿಗೆ ಹೇಳಿಬಿಟ್ಟು ಮನೆಯಲ್ಲಿನ ನಾವು ಪ್ರಾಕ್ಟೀಸ್ ಮಾಡಿಸಿದ್ವಿ. ಇಷ್ಟು ಎಷ್ಟು ಆ್ಯಕ್ಟಿವ್ ಆಗಿ ಮಾಡಿದ್ದಾಳೆ ಅಂತಂದರೆ, ಈ ವಿಡಿಯೋ ಮಾಡಿದಷ್ಟು ಅವಳು ಆಡಿಷನಲ್ಲಿ ಇಷ್ಟು ಆ್ಯಕ್ಟಿವ್ ಆಗಿ ಮಾಡಲಿಲ್ಲ. ಸೊ ಅದು ಯಾವ ಥರ ಅವಳು ತುಂಬ ಆ್ಯಕ್ಟಿವ್ ಆಗಿ ಅವಳು ಈ ಒಂದು ಡೈಲಾಗ್ನ ಹೇಳಿದ್ಲು ಅಂತ ಬೇಕಾದ್ರೆ ನೀವೇ ನೋಡಿ.
ಕಪ್ಪ ಕಪ್ಪ ನಿಮಗೆ ಕಪ್ಪ ಕಬ್ಬು ತಿನ್ನ ಬಿಟ್ಟು ತಪ್ಪಿಗೆ ಸ್ಕೂಲಿಗೆ ಇರಬೇಡ, ಮೋಡ ಮಳೆ ಸುರಿತದೆ, ಭೂಮಿ ಬೆಳೆ ಬರುತ್ತೆ. ನಿಮಗೆ ಕಪ್ಪ ನೀವು ಅಮ್ಮ ತಮ್ಮಡಿದೆ ತಾಯರಿಗೆ ನೆಂಟರೆ ನಿಮಗೆ ಕಪ್ಪ ಕಿತ್ತರೆ ಬಡಿ ಕಪ್ಪ ಕೆಲ ಬಂದ ನಾ ನಿಮ್ಮ ನಾಗೆ ಬಿಡುವೆ. ಎಚ್ಚರಿಕೆ. ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮ ಉಳಿಸುವ ಆಸೆ ನನಗೂ ಇಲ್ಲ. ಈ ಕೆಂಪು ಕೋಟಿಗಳ ನಮ್ಮ ದೇಶಕ್ಕೆ ತೊಲಗಿ. Thank you.
S, ನೋಡಿದ್ರಲ್ಲ, ಮನೇಲಿ ಹೇಳಿದ ಡೈಲಾಗಿಗೂ ಇಲ್ಲಿ ಆಡಿಷನಲ್ಲಿ ಅವಳು ಹೇಳಿದ ಡೈಲಾಗಿಗೂ ತುಂಬಾ ಡಿಫ್ರೆನ್ಸ್ ಇತ್ತು. ಇಲ್ಲಿ ಆಡಿಷನಲ್ಲಿ ತುಂಬ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಹೇಳ್ತಾ ಇದ್ಲು. ಹಾಗೆ ಅಲ್ಲಿ ಸ್ನ್ಯಾಕ್ಸು ಸಹ ಕೊಟ್ಟರು, ವೆಜ್ ಪಪ್ಸು ಆ್ಯಂಡ್ ಹನಿ ಕೇಕನ್ನು ಎರಡು ಕೊಟ್ಟರು. ಸೊ ಅದನ್ನು ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ.
ಎಸ್, ಇವತ್ತು ಆಡಿಷನ್ ಇತ್ತು. ಆಡಿಷನ್ ಮುಗಿಸಿ ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನ್ಗೆ ಗೊತ್ತಿರಂಗೆ ಮ್ಯಾಕ್ಸಿಮಮ್ ಕಾಲ್ ಮಾಡಲ್ಲ, ಯಾಕಂದ್ರೆ ಇವಳು ಇವಳು ಕರೆಕ್ಟಾಗಿ ಡೈಲಾಗ್ಸ್ಗಳು ಏನು ಹೇಳಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್. ಬನ್ನಿ.
ಎಸ್, ನೋಡಿದ್ರಲ್ಲ ಈ ವ್ಲಾಗು. ಈ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದೆ ಚಾರ್ವಿ ಜೊತೆಗೆ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you, thank you, bye.